ಫಾತಿಮಾ, ಇವತ್ತ್ಯಾಕೋ ತುಂಬಾ ಹೊಟ್ಟೆ ಹಸಿಯುತ್ತಾ ಇದೆ, ಸ್ವಲ್ಪ ಊಟ ಬಡಿಸು. ಯಾಕೆ ಸುಮ್ಮನಾಗ್ಬಿಟ್ಟೆ? ಓ, ಅಡುಗೆ ಮಾಡಿ ಸುಸ್ತಾಗಿದ್ಯಾ? ಪರವಾಗಿಲ್ಲ ಬಿಡು, ನಾನೇ ಬಡಿಸ್ಕೋತೀನಿ. ಫಾತಿಮಾ, ಮನೇಲೇನು ಇಲ್ವಾ?
ಒಂದೇ ಒಂದು ಇಡಿಯಷ್ಟು ಹಿಟ್ಟಿತ್ತು, ಅದರಲ್ಲಿ ಗಂಜಿ ಮಾಡಿದ್ದೀನಿ, ತೊಳಿ ಕುಡೀರಿ.
ಇವತ್ತು ಆ ಅಲ್ಲಾ ಕರುಣಿಸಿರೋ ಊಟ ಇಷ್ಟೇ ಅಂತ ಕಾಣುತ್ತೆ. ಪರವಾಗಿಲ್ಲ, ಆ ಗಂಜಿನ ನೀನೇ ಕುಡಿ.
ನಿಮಗಿಲ್ದೆ ನಾನ್ ಕುಡಿಯೋದೆ?
ನನಗೆ ಹಸಿವಿಲ್ಲ, ನೀನೇ ಕುಡಿ.
ಈಗ ತಾನೇ ಹಸಿವು ಅಂತ ಹೇಳಿದ್ರಿ.
ಫಾತಿಮಾ, ಹಸಿವು ಅನ್ನೋದು ನಮ್ಮ ಹತೋಟಿಲಿರಬೇಕು. ಇಲ್ಲ ಅಂದ್ರೆ ಈ ಹಸಿವು ನಮ್ಮ ಕೈಲಿ ಮಾಡಬಾರ್ದು ಕೆಲಸಗಳನ್ನೆಲ್ಲ ಮಾಡಿಸುತ್ತೆ.
ಹಾಗಾದ್ರೆ ನನಗೂ ಹಸಿವಿಲ್ಲ.
ಫಾತಿಮಾ, ನಂದು ಒಂದು ಜೀವ, ಆದ್ರೆ ಈಗ ನಿಂದು ಎರಡು ಜೀವ. ನಿನ್ನ ಹೊಟ್ಟೆ ಹಸಿವನ್ನ ನೀನ್ ತಡ್ಕೋಬಹುದು, ಆದ್ರೆ ನಿನ್ನ ಹೊಟ್ಟೆಯಲ್ಲಿ ಬೆಳೀತಾ ಇರೋ ಮಗುವಿಗೆ ಹಸಿವನ್ನ ತಡ್ಕೊಳಕ್ಕಾಗುತ್ತಾ? ಅದಕ್ಕಾದ್ರೂ ಈ ಗಂಜಿನ ಕುಡಿ.
ನೀವು ಉಪವಾಸ ಇದ್ದು ನಾನ್ ಮಾತ್ರ ಗಂಜಿ ಕುಡಿದ್ರೆ ಅಲ್ಲ ಮೆಚ್ತಾನೇನು? ಇರೋ ಗಂಜಿನ ಇಬ್ರು ಹಂಚ್ಕೊಂಡು ಕುಡಿಯೋಣ.
ಸರಿ.
ಅಮ್ಮ ತಾಯಿ, 3 ದಿನದಿಂದ ಏನೂ ತಿಂದಿಲ್ಲ, ಹೊಟ್ಟೆ ತುಂಬಾ ಹಸ್ತಿದೆ. ಏನಾದ್ರೂ ಭಿಕ್ಷಾ ನೀಡ್ರಮ್ಮ. ಅಮ್ಮ ತಾಯಿ.
ಪಾಪ, ಯಾರೋ ಏನೋ 3 ದಿನದಿಂದ ಏನೂ ತಿಂದಿಲ್ವಂತೆ. ಈ ಗಂಜಿನ ಕೊಟ್ಟು ಬರ್ತೀನಿ.
ಕುಡಿ ತಾಯಿ, ಕುಡಿ.
ದೇವ್ರು ನೀನ್ ಚೆನ್ನಾಗಿಟ್ಟಿರ್ಲಪ್ಪ.
ಕುಡಿ ತಾಯಿ, ಕುಡಿ.
ಇದು ಗಂಜಲ್ಲಪ್ಪ, ಅಮೃತ ಅಮೃತ. ಇನ್ನೂ ಸ್ವಲ್ಪ ಗಂಜಿದ್ರು ಕೊಡಪ್ಪ, ಹೊಟ್ಟೆ ತುಂಬಾ ಹಸ್ತಿದೆ, 3 ದಿನದಿಂದ ಏನೂ ಇಲ್ಲ. ಇನ್ನೂ ಸ್ವಲ್ಪ ಇದ್ರೆ ಕೊಡಪ್ಪ. ದೇವರು ನಿನ್ ಚೆನ್ನಾಗಿಟ್ಟಿರ್ಲಿ, ನಿಮ್ಮನ್ ಚೆನ್ನಾಗಿಟ್ಟಿರ್ಲಿ.
ಫಾತಿಮಾ, ನೀ ಒಳಗೆ ಹೋಗು, ನಾನು ಈಗಲೇ ಬರ್ತೀನಿ.